ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ಬ್ರೇಕ್ಫಾಸ್ಟ್ಗೆ ನಾನು ಮೊಸರು ದೋಸೆ ಮಾಡ್ತಾ ಇದ್ದೀನಿ. ಈಸಿಯಾಗಿ ಮೊಸರು ದೋಸೆ ಕೂಡ ಮಾಡ್ಕೋಬೋದು, ತುಂಬ ಚೆನ್ನಾಗಾಗುತ್ತೆ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಮೊಸರು ದೋಸೆ ಮಾಡೋದಕ್ಕೆ ಇದಕ್ಕೆ ಏನೂ ಬೇಕಾಗಿಲ್ಲ, ಉದ್ದಿನಬೇಳೆ, ಸ್ವಲ್ಪ ಮೆಂತ್ಯ, ಸ್ವಲ್ಪ ಮೊಸರು, ಸ್ವಲ್ಪ ಅಕ್ಕಿ, ಇದಿಷ್ಟೇ ಬೇಕಾಗಿರೋದು. ಮಾಮೂಲಿ ನೀವು ದೋಸೆ ಹಿಟ್ಟು ಹೇಗೆ ರುಬ್ಕೋತೀರೋ ಅದೇ ಥರ ರುಬ್ಕೊಂಡು ಸ್ವಲ್ಪ ಸ್ವಲ್ಪ ಅವಲಕ್ಕಿ ಯೂಸ್ ಮಾಡಿದ್ದೀನಿ, ಹಾಗೆ ಸ್ವಲ್ಪ ಮೊಸರು ಯೂಸ್ ಮಾಡಿದ್ದೀನಿ. ಮೊಸರು ಬೀಟ್ ಮಾಡ್ಕೊಂಡು ಹಾಕ್ಕೋಬೇಕು, ತುಂಬ ಚೆನ್ನಾಗಾಗುತ್ತೆ. ಸ್ವಲ್ಪ ಮಜ್ಜಿಗೆ ಥರ ಮಜ್ಜಿಗೆ ಟೈಪಲ್ಲಿ ಮಾಡಿಕೊಂಡು ದೋಸೆ ಹಿಟ್ಟಿಗೆ ಹಾಕ್ಕೋಬೇಕು, ತುಂಬ ಚೆನ್ನಾಗಾಗಿರುತ್ತೆ. ನೀವು ರುಬ್ಬಬೇಕಾದ್ರೂ ಹಾಕ್ಕೋಬೋದು, ಇಲ್ಲ ದೋಸೆ ಹಿಟ್ಟು ರುಬ್ಬಾದಮೇಲೆ ದೋಸೆ ಮಾಡ್ಕೊತೀರಲ್ಲ ಅವಾಗಾದರೂ ಮಾ ನೀವು ಹಾಕ್ಕೋಬೋದು. ಚುಮ್ ತುಂಬ ಚೆನ್ನಾಗಾಗಿರುತ್ತೆ ಟೇಸ್ಟ್ ಮಾತ್ರ. ಸೋಡಾ ಬೇಕಾದ್ರೂ ಹಾಕ್ಕೋಬೋದು, ಸೋಡಾ ಹಾಕೋ ಅಗತ್ಯನೇ ಇರಲ್ಲ. ನೋಡಿ, ನಾನು ಸೋಡಾನೇ ಹಾಕಿಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೋಡಾನೇ ಸೋಡಾ ಹಾಕೋ ಅಗತ್ಯನೇ ಇರಲ್ಲ. ನೀವು ಬೇಕು ಅಂದರೆ ದೋಸೆ ಹಾಕ್ಕೊಂಡು ಅದ್ರ ಮೇಲೆ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಟೊಮೊಟೊ, ಕ್ಯಾರೆಟು ಏನು ಬೇಕಾದರೂ ಹಾಕ್ಕೋಬೋದು. ಇಲ್ಲಿ ನಾನು ನಾನು ಯಾವುದು ಯೂಸ್ ಮಾಡಿಲ್ಲ, ಬರೀ ಈರುಳ್ಳಿ ಒಂದು ಯೂಸ್ ಮಾಡಿದ್ದೀನಿ ಅಷ್ಟೇ. ಈರುಳ್ಳಿ ಸಣ್ಣದಾಗಿ ಹೆಚ್ಕೊಂಡು ಸ್ವಲ್ಪ ಈರುಳ್ಳಿ ಹಾಕಿದ್ದೀನಿ, ಸ್ವಲ್ಪ ಎಣ್ಣೆ, ತುಪ್ಪ ಆದರೂ ತುಪ್ಪ ಹಾಕ್ಕೋಬೋದು. ಈಗ ನಿಮಗೆ ಎಣ್ಣೆ ಬೇಕು ಅಂದರೆ ಎಣ್ಣೆ ಕೂಡ ಹಾಕ್ಕೋಬೋದು. ತುಂಬ ಚೆನ್ನಾಗಾಗಿರುತ್ತೆ ಟೇಸ್ಟು, ಒಂದು ಸಲ ಟ್ರೈ ಮಾಡಿ ನೋಡಿ. ನಿಮಗೆ ರೆಸಿಪಿ ಬೇಕು ಅಂದರೆ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ನಾನು ನೆಕ್ಸ್ಟ್ ಟೈಮ್ ಮೊಸರು ದೋಸೆ ನಾನು ಹೇಗೆ ಮಾಡ್ತೀನಿ ಅಂತ ಶೇರ್ ಮಾಡ್ತೀನಿ. ಈಸಿಯಾಗಿ ಮಾಡ್ಕೋಬೋದು ಮೊಸರು ದೋಸೆ ಕೂಡ. ಇಲ್ಲಿ ನೋಡಿ, ಹಾಗೆ ನಮ್ಮ ಮನೇಲಿ ಕೋಳಿ ಮರಿಗಳು ಕೂಡ ಬಂದಿದೆ.
ಫೋಟೋ ಏಯ್ ಬರಲೈ.
ನಮ್ಮ ರಾಜ್ಕುಮಾರ ಅಂತೂ ಫುಲ್ ಖುಷಿ ಆಗ್ಬಿಟ್ಟಿದ್ದಾನೆ. ಅವನು ಅಲ್ಲಿ ಹೋಗಿ ಅಲ್ಲಿ ನೋಡೋದಕ್ಕೆ ಭಯ ಪಡ್ತಾ ಇದ್ದಾನೆ ಕೋಳಿಗಳನ್ನ. ತುಂಬ ಚೆನ್ನಾಗಿದೆ, ಕ್ಯೂ ಕ್ಯೂಟಾಗಿ, ತುಂಬ ಕ್ಯೂಟಾಗಿದೆ ಕೋಳಿ ಮರಿಗಳು ನೋಡಿ. ಅವ್ನು ನೋಡಿ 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 ಭಯ ಪಡ್ತಾ ಇದ್ದಾನೆ ಅದನ್ನು. ಅದೇನು ತಿನ್ನುತ್ತೋ ಏನೋ ಗೊತ್ತಿಲ್ಲ. ಸ್ವಲ್ಪ ಅಕ್ಕಿ ಹಾಕಿದ್ಲು ನಮ್ಮ ಅಕ್ಕ, ಸ್ವಲ್ಪ ರಾಗಿ ಎಲ್ಲನೂ. ಎಷ್ಟು ಚೆನ್ನಾಗಿದೆ ನೋಡಿ. ಅವನು ನಮ್ಮ ಪಾಪನೂ ಹಂಗೆ ಹೆದ್ರುಕಿ ಹೆದ್ರ್ಕೊಂಡು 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 ಅವ್ನು ಮುಂದೆ ಹೋಗೇ ಇಲ್ಲ ಅವನು. ಆಮೇಲೆ ಒಂದು ಅರ್ಧ ಗಂಟೆ ಆದಮೇಲೆ ಹೋಗಿದ್ದಾನೆ ಅವನ ಹತ್ರ, ಕೋಳಿ ಮರಿಗಳ ಹತ್ರ ಆಟಾಡೋದಕ್ಕೆ. ನೋಡೋಣ ಇನ್ಮೇಲಾದ್ರೂ ಇದು ಕೋಳಿಗ ಕೋಳಿ ಮರಿಗಳನ್ನ ನೋಡ್ಕೊಂಡಾದ್ರೂ ಊಟ ಮಾಡ್ತಾನ ಅಂತ ನೋಡಿ ನೋಡೋಣ ಅಂತ. ಅದಕ್ಕೆ ನೀರು ಸ್ವಲ್ಪ ಅಕ್ಕಿ ಕೂಡ ಹಾಕಿದ್ದೀವಿ ತಿನ್ನುತ್ತಾ ಅಂತ. ನಾನು ಇವಾಗ ಸ್ವಲ್ಪ ಮುಂದೆ ಹೋಗಿದ್ದೇನೆ. ಇವಾಗ ಫೋಟೋ ಹೊಡಿತೀನಿ ಫೋಟೋ ಹೊಡಿತೀನಿ ಅಂದ್ಕೊಂಡು ಕೋಳಿ ಮರಿ ಫೋಟೋ ಹೊಡಿತೀನಿ ನಾನು ಅಂತ ಹೇಳ್ಬಿಟ್ಟು ಮೊಬೈಲ್ ಎತ್ಕೊಂಡು ಹೋಗಿದ್ದಾನೆ.
ಏ ಉಳ್
ನೋಡಿ ಅವನ ಆಟ ಹೆಂಗೆ ಆಡ್ತಿದ್ದಾನೆ. ಕೋಳಿ ಮರಿಗಳನ್ನ ನೋಡ್ಬಿಟ್ಟು ಇನ್ಮೇಲಾದರೂ ಊಟ ಮಾಡ್ತಾನ ಅಂತ ನೋಡಬೇಕು.
ಏ
ಅವನಿಗೋಸ್ಕರ ತಂದಿರೋದು ಕೋಳಿ ಮರಿಗಳನ್ನ, ಅವ್ನಿಗೆ ಆಟಾಡೋಕ್ಕೆ ಅಂತ.
ಹೆಂಗೆ ಬರ್ತಾ ಅವನು ಕೊಚ್ಚೋಗು ಎಲ್ಲ ಕೊಚ್ಚೋಗು
ತುಂಬ ಕ್ಯೂಟಾಗಿದೆ.
ಬಿಳಿಯ ಹೋಗೋ ಕಿಂಚ ಹೋಗೋ
ಹಾಗೆ ನಮ್ಮ ಪಾಪ ನಮ್ಮ ಕಿಶು ಅದಕ್ಕೊಂದು ಬಾಕ್ಸ್ ತೊಗೊಂಬಂದು ಅದಕ್ಕೆ ಮನೆ ಥರ ಮಾಡಿ ಇಟ್ಟಿದ್ದಾನೆ.
ಏ ಏ ಏ
ಏಯ್ ಓಹೋ ಫೋಟೋ ಸುಂದರ. ಹಾಂ ಏ ಏ ಏ ಏ ಪಾಪ ಪಿಂಕ್. ನೋಡಿ ನಮ್ಮ ಕಿಶು ಅದಕ್ಕೆ ಊಟ ಎಲ್ಲ ಹಾಕಿ ನೀರೆಲ್ಲ ಹಾಕಿ ಅದಕ್ಕೆ ಕೂತ್ಕೊಳ್ಳೋಕ್ಕೆ ಎಲ್ಲ ಜಾಗ ಎಲ್ಲ ಮಾಡಿ ಅದು ಬಾಕ್ಸ್ ಎಲ್ಲ ಮಾಡಿ ಇಟ್ಟಿದ್ದಾನೆ ಪಾಪ. ಅದಕ್ಕೆ ಎಷ್ಟು ಚೆನ್ನಾಗಿ ಮಾಡಿಟ್ಟಿದ್ದಾನೆ ನಮ್ಮ ಕಿಶು. ಅಕ್ಕಿ ರಾಗಿ ಎಲ್ಲ ಇಟ್ಟಿದ್ದಾನೆ, ಅದು ಕುಡಿಯೋಕ್ಕೆ ನೀರು ಕೂಡ ಹಾಕಿ ಇಟ್ಟಿದ್ದಾನೆ. ಒಂದು ಬಾಕ್ಸ್ ಬಾ ಬಾಕ್ಸಲ್ಲಿ ಕೋಳಿ ಮರಿಗಳನ್ನ ಇಟ್ಟಿದ್ದಾನೆ. ಹಾಗೆ ಮಧ್ಯಾಹ್ನ ಇದ್ಕಿನ ಬೇಳೆ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದ್ಕಿನ ಬೇಳೆ ಸಾಂಬಾರು ಜೊತೆಗೆ ಸ್ವಲ್ಪ ಚಿಕನ್ನು ಸ್ವಲ್ಪ ಇದ್ಕಿದ ಬೇಳೆ ಎರಡು ಹಾಕ್ಬಿಟ್ಟು ಸಾಂಬಾರು ಮಾಡ್ತಾ ಇರೋದು. ಇಲ್ಲಿ ಮಸಾಲೆ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಹಾಗೆ ಚಿಕನ್ ಬೇಯೋದಕ್ಕೂ ಕೂಡ ಇಟ್ಟಿದ್ದೀನಿ ನೋಡಿ. ಸ್ವಲ್ಪ ಚಿ ಸ್ವಲ್ಪ ಒಂದು ಪಾತ್ರೆಗೆ ಎಣ್ಣೆ ಹಾಕಿ ಸ್ವಲ್ಪ ಕಸ್ತೂರಿ ಮೇಥಿ ಹಾಕಿದ್ದೀನಿ, ಶ್ ಮತ್ತು ಬೆಳ್ಳುಳ್ಳಿ ಮತ್ತು ಈರುಳ್ಳಿನ ಕ್ರಷ್ ಮಾಡಿ ಹಾಕಿದ್ದೀನಿ, ಮತ್ತು ಕಸ್ತೂರಿ ಮೇಥಿ ಹಾಕಿದ್ದೀನಿ. ಇದಿಷ್ಟು ಹಾಕ್ಬಿಟ್ಟು ಚಿಕನ್ ಹಾಕಿ ಅದಕ್ಕೆ ಉಪ್ಪು ಮತ್ತು ಅರಶಿನ ಹಾಕಿ ಬಿಟ್ಟಿದ್ದೀನಿ. ನೀರು ಹಾಕಿಲ್ಲ ನಾನು, ಫುಲ್ ನೀರು ಬಿಟ್ಕೊಂಡಿದ್ದೆ. ಹಾಗೆ ಒಂದು ಕಡೆ ಇದ್ಕಿದ ಬೇಳೆನೂ ಕೂಡ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ ಸೈಡಿಗೆ. ಒಂದು ಎರಡು ಕೆ ಜಿಯಷ್ಟು ಇದ್ಕಿನ ಬೇಳೆ ಇರಬೇಕು. ತುಂಬ ಚೆನ್ನಾಗಾಗುತ್ತೆ ಇದ್ಕಿದ ಬೇಳೆ ಹಾಕ್ಬಿಟ್ಟು ಚಿಕನ್ ಸಾಂಬಾರು ಮಾಡಿದ್ರೆ. ತುಂಬ ಟೇಸ್ಟಿಯಾಗಿ ಕೂಡ ಬಂದಿತ್ತು. ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದ್ಕಿದ ಬೇಳೆ ಎಲ್ಲ ವಾಶ್ ಮಾಡಿ ಒಂದು ಕಡೆ ಚಿಕನ್ ಕೂಡ ನೋಡಿ ಬೆಂದಾಯಿತು. ಇವಾಗ ಇದ್ಕಿದ ಬೇಳೆ ಕೂಡ ಹಾಕ್ತಾಯಿದ್ದೀನಿ. ಚಿಕನ್ ಅರ್ಧ ಬರ್ಧ ಬೆಂದಾದಮೇಲೆ ನಾವು ಇದ್ಕಿದ ಬೇಳೆನ ಹಾಕಬೇಕು. ನೋಡಿ ಇವಾಗ ಹಾಕಿದ್ದೀನಿ. ಇದೆಲ್ಲ ಒಂದು ಒಂದು ಐದು ನಿಮಿಷ ನೀರು ಹಾಕ್ಬಿಟ್ಟು ಒಂದು ಐದು ನಿಮಿಷ ಬಿಡ್ತೀನಿ ಅಷ್ಟೇ. ನೀರು ಹಾಕಿ ಐದು ನಿಮಿಷ ಬಿಟ್ಟಾದಮೇಲೆ ಮಾ ಏನು ರುಬ್ಕೊಂಡಿದ್ದೀನಲ್ಲ ಮಸಾಲೆ ಅದನ್ನು ಹಾಕಿ ಬಿಡ್ತೀನಿ. ಮಸಾಲೆಗೆ ನಾನು ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಸ್ವಲ್ಪ ಹುರ್ಗಡ್ಲೆ ಹಾಕಿದ್ದೀನಿ. ಸ್ವಲ್ಪ ಗಸಗಸೆ ಕೂಡ ಹಾಕಿದ್ದೀನಿ. ಇದಿಷ್ಟು ಹಾಕಿ ರುಬ್ಕೊಂಡು ನಾನೆಲ್ಲ ಎಣ್ಣೆಯಲ್ಲೇ ಫ್ರೈ ಮಾಡಿರೋದು ಎಲ್ಲ ಮಸಾಲೆ ಕೂಡ. ಈವನ್ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ ಎಲ್ಲನೂ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಿಕೊಂಡು ಆಮೇಲೆ ಮಸಾಲೆ ರುಬ್ಕೊಂಡಿರೋದು ನಾನು. ಮತ್ತು ಸ್ವಲ್ಪ ಕಾಯಿ ತುರಿ ಇದಿಷ್ಟು ರುಬ್ಕೊಂಡು ಇವಾಗ ನೋಡಿ ಇವಾಗ ಒಂದು ಕುದಿ ಆಗಿದೆ. ಅದಾದಮೇಲೆ ನಾನು ಏನು ರುಬ್ಕೊಂಡಿದ್ದೀನಲ್ಲ ಮಸಾಲೆ ಅದನ್ನು ಕೂಡ ಹಾಕಿ ಸ್ವಲ್ಪ ಸಾಂಬಾರು ಪೌಡ್ರ್ ಹಾಕಿದ್ದೀನಿ. ಇದಿಷ್ಟು ಹಾಕಿ ಒಂದು ಒಂದು ಒಂದೇ ಒಂದು ಕುದಿ ಬಂದರೆ ಸಾಕು. ನೋಡಿ ಇದ್ಕಿದ ಬೇಳೆನೂ ಬೆಂದಿದೆ, ಇನ್ನೊಂದು ಸ್ವಲ್ಪ ಬೆಂದರೆ ಸಾಕು. ಚಿಕನ್ ಕೂಡ ಬೆಂದಿದೆ, ಇದ್ಕಿದ ಬೇಳೆನೂ ಒಂದು ಆಲ್ಮೋಸ್ಟ್ ಬೆಂದಿದೆ. ಒಂದು ಐದು ನಿಮಿಷ ಬೇಯಿಸಿ ಆ ಕುಕ್ಕ ಗ್ಯಾಸ್ ಆಫ್ ಮಾಡಿ ಸಾ ಆಫ್ ಮಾಡಿದ್ರೆ ಸಾಕಾಗುತ್ತೆ. ಹಬೆನಲ್ಲೇ ಬೇಯ್ಕೊಂಬಿಡುತ್ತೆ ಇದ್ಕಿದ ಬೇಳೆ. ತುಂಬ ಟೇಸ್ಟಿಯಾಗಿ ಬಂದಿತ್ತು. ನಿಮಗೆ ಫುಲ್ ರೆಸಿಪಿ ಬೇಕು ಅಂದರೆ ನನಗೆ ಕಾಮೆಂಟ್ ಮೂಲಕ ತಿಳಿಸಿ, ನಾನು ನೆಕ್ಸ್ಟ್ ಟೈಮ್ ಯಾವತ್ತಾದರೂ ಶೇರ್ ಮಾಡ್ತೀನಿ. ಈಸಿಯಾಗಿ ಮಾಡ್ಕೋಬೋದು, ತುಂಬ ಟೇಸ್ಟಿಯಾಗಿ ಬಂದಿತ್ತು. ನೋಡಿ ನಾನು ಸ್ವಲ್ಪ ಗಟ್ಟಿಗೆ ಮಾಡ್ಕೊಂಡಿದ್ದೀನಿ. ನಿಮ್ಗೆ ತೆಳ್ಳಗೆ ಬೇಕು ಅಂದರೆ ತೆಳ್ಳಗೆ ಮಾಡ್ಕೋಬೋದು, ಗಟ್ಟಿ ಬೇಕು ಅಂದರೆ ಗಟ್ಟಿ ಕೂಡ ಮಾಡ್ಕೋಬೋದು. ನೋಡಿ ಫೈನಲಿ ಸಾಂಬಾರು ರೆಡಿ ಆಯಿತು. ತುಂಬ ಟೇಸ್ಟಿಯಾಗಿ ಬಂದಿತ್ತು. ಕುದೀತಾ ಇದೆ. ಇವಾಗ ಗ್ಯಾಸ್ ಆಫ್ ಮಾಡಿಬಿಟ್ಟು ತಟ್ಟೆ ಮುಚ್ಚಿದ್ರೆ ಸಾಕು. ಅದರಲ್ಲೇ ಬೇಳೆ ಕೂಡ ಬೇಯ್ಕೊಂಬಿಡುತ್ತೆ, ಇದ್ಕಿದ ಬೇಳೆ ಕೂಡ. ಮುದ್ದೆ ಮತ್ತು ಅನ್ನಕ್ಕೆ ತುಂಬ ಕಾ ತುಂಬ ಚೆನ್ನಾಗಿರುತ್ತೆ. ನೀವು ದೋಸೆಗೆ ದೋಸೆ ಮೇಲಾದರೂ ತಿನ್ಬೋದು, ಚಪಾತಿ ಮೇಲೂ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಗಟ್ಟಿಗೆ ಮಾಡಿಕೊಂಡ್ರೆ ದೋಸೆಗೆ ಚಪಾತಿಗೂ ಕೂಡ ಚೆನ್ನಾಗಾಗಿರುತ್ತೆ. ಚಿಕನ್ಗೂ ಮತ್ತು ಇದ್ಕಿದ ಬೇಳೆ ಸಾಂಬಾರು ಜ ಇದ್ಕಿದ ಬೇಳೆ ಎರಡೂ ಹಾಕಿ ಮಾಡೋದ್ರಿಂದ ದೋಸೆಗೆ ಮತ್ತು ಚಪಾತಿಗೂ ಕೂಡ ತುಂಬ ಚೆನ್ನಾಗಾಗಿರುತ್ತೆ.
ನೋಡಿ ರೆಡಿ ಆಯಿತು ಚಿಕನ್ ಸಾಂಬಾರು, ಇದ್ಕಿದ ಬೇಳೆ ಚಿಕನ್ ವಿತ್ ಇದ್ಕಿದ ಬೇಳೆ ಸಾಂಬಾರು ಮತ್ತು ಅದಕ್ಕೆ ಕಾಂಬಿನೇಷನ್ ಆಗಿ ಮುದ್ದೆ ತುಂಬ ಟೇಸ್ಟಿ ಆಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಸ್ವಲ್ಪ ಎಲ್ಲ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಮಾಡಿದ್ರೆ ಸಾಂಬಾರು ತುಂಬ ಟೇಸ್ಟಿಯಾಗಿ ಬರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮ್ಗೆ ಇಷ್ಟ ಆಗೇ ಆಗುತ್ತೆ. ಊಟ ಎಲ್ಲ ಮುಗೀತು. ಹಾಗೆ ಒಂದು ಮದುವೆ ಕೂಡ ಇತ್ತು, ಮದುವೆ ಕೂಡ ಹೋಗಿ ಬಂದ್ವಿ. ಅದೊಂದು ಕ್ಲಿಪ್ಪಿಂಗ್ ಹಾಕಿದ್ದೀನಿ ನೋಡಿ. ಇವತ್ತಿನ ಈ ವ್ಲಾಗ್ ಇಲ್ಲಿಗೆ ಎಂಡ್ ಕೂಡ ಮಾಡ್ತಾ ಇದ್ದೀನಿ.